ಇದೇ ರೈಲ್ವೆ ಸರ್ವೆ ಮಾಡ್ತಾಯಿದ್ದೀನಿ. ಇದು ರೈಲ್ವೆಗೆ ನಮ್ಗೆ ಜಮೀನಿದೆ ಇಲ್ಲಿ ಎಷ್ಟು ಬ ತನಕ ಎಲ್ಲೆಲ್ಲಿ ಎಷ್ಟು ಜಮೀನು ಬರುತ್ತೆ ಅದೇ ಬೌಂಡ್ರಿ ಫಿಕ್ಸ್ ಮಾಡ್ತಾಯಿದ್ದೀನಿ. ನಮ್ಮ ಫ್ಯೂಚರ್ ಮೇ ಡಬ್ಲಿಂಗ್ ಟ್ರ್ಯಾಕ್ ಬರೋಕ್ಕೆ ಚಾನ್ಸ್ ಇದೆ. ಅದೇಗೋಸ್ಕರ ಸ್ವಲ್ಪ ಈ ಎನ್ಕ್ರೋಚ್ಮೆಂಟ್ ಎನ್ಕ್ರೋಚ್ಮೆಂಟ್ ಜಾಸ್ತಿ ಆಗಿದೆ. ಅದೇ ನಮ್ಮ ರೈಲ್ವೆ ಸರ್ವೆ ಮಾಡ್ತಾಯಿದ್ದೀನಿ, ಫೆನ್ಸಿಂಗ್ ಹಾಕ್ತಾಯಿದ್ದೀನಿ. ಅದೇ ಬೈ ಇಲ್ಲಿಂದ ಲಾಸ್ಟ್ ಅದೇ ವಿಲೇಜ್ ಕನಕಪುರ ವಿಲೇಜ್ ಇದೆನಾ, ಅಲ್ಲೇ ತಕ್ಕ ಮಾಡ್ತೀನಿ. ಈಚೆ ಇನ್ನೊಂದು ಟ್ರ್ಯಾಕ್ ಆಗತ್ತೆ, ಡಬ್ಲಿಂಗಕ್ಕೆ ಚಾನ್ಸ್ ಇದೆ. ಡಬ್ಲಿಂಗ್ ಇನ್ನೊಂದು ಇನ್ನೊಂದು ಟ್ರ್ಯಾಕ್ ಬರತ್ತೆ. ಹ್ಞೂ ಶಾರ್ಟ್ಲಿ ಊರಿಗೆ ಏನು ಸಮಸ್ಯೆ ಅಲ್ಲಿ ಆ ಕಡೆ ಸ್ವಲ್ಪ ಎನ್ಕ್ರೋಚ್ಮೆಂಟ್ ಇದೆ, ಅಲ್ಲಿ ಸ್ವಲ್ಪ ದೂರ ಯಾವುದೋ ವಿಲೇಜ್ ಇದೆನಾ ಇದೆ, ಅದೇ ವಿಲೇಜ್ಗೆ ಅದು ಏನು ಸಮಸ್ಯೆ ಇಲ್ಲ. ಬಟ್ ಅಲ್ಲಿ ಡಬಲಿಂಗ್ ಟ್ರ್ಯಾಕ್ ಸಮಸ್ಯೆ ಆಗುತ್ತೆ. ಆವಾಗ ವಿದಿನ್ ಒನ್ ಇಯರ್ ಬರುತ್ತೆ. ಹ್ಞೂ ಒನ್ ಇಯರ್ ಆಗತ್ತೆ, ಕೆಲಸ ಸ್ಟಾರ್ಟ್ ಆಗತ್ತೆ.
ಎಲ್ಲಿಂದ ಸರ್ ಡಬಲ್ ಟ್ರ್ಯಾಕ್?
ನಮ್ಮಲ್ಲಿ ಚಿಕ್ಕಬಳ್ಳಾಪುರದಿಂದ ಬರುತ್ತೆ. ಹ್ಞೂ ನೆನ್ನೆ ಚಿ ನೇ ಆ ಕಡೆಯಿಂದ ಬರುತ್ತೆ, ದೇವ ಯಲಹಂಕದಿಂದ ಬರುತ್ತೆ.
ಚಿಕ್ಕಬಳ್ಳಾಪುರದಿಂದ ಎಲ್ಲಿಗೆ?
ಯಲಹಂಕದಿಂದ ಕಂಟಿನ್ಯೂ ಹೋಗುತ್ತೆ ಅಲ್ಲಿ.